ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರೋ ಎಲ್ರಿಗೂ ತುಂಬಾ thanks. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಹಾಗಾದರೆ ಮತ್ತೆ ಆಗ್ತಡ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನಾವು ನಾರ್ಮಲ್ ಆಗಿ ಬ್ಲೂ ಕಲರು, ಗ್ರೀನ್ ಕಲರ್ ಇರೋ ವಾಟರ್ ನೋಡಿರ್ತೀವಿ. ಯಾರಾದರೂ ರೆಡ್ ಕಲರ್ ಇರೋ ವಾಟರ್ ನೋಡಿದ್ದೀರಾ? ರೆಡ್ ಅಥವಾ ಪಿಂಕ್ ಕಲರ್ ಇರೋ ವಾಟರ್ ನೋಡಿದ್ದೀರಾ? ಹೌದು, ಇವತ್ತು ನಾನು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರೋ ಪ್ಲೇಸ್ ಅದೇನೆ. ಈ ಪ್ಲೇಸ್ ಬಂದು ನಮ್ಮ ಮನೆಯಿಂದ ಜಸ್ಟ್ 10 ಮಿನಿಟ್ಸ್ ಡ್ರೈವ್ ಇದೆ. ಸೊ ಬನ್ನಿ ಹೋಗೋಣ, ಏನಕ್ಕೆ ಇದು ರೆಡ್ ಕಲರ್ ಇದೆ, ಏನು ಇದ್ರ ವಿಶೇಷ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಪ್ರಪಂಚದ ದೊಡ್ಡಣ್ಣ ಅಂತಲೇ ಕರೆಸ್ಕೊಳ್ಳೋಂತಹ ಅಮೆರಿಕಾ ಅಂತ ಕೇಳಿದ್ರೇ ತಲೆಗೆ ಬರೋದು ಒಂದೇ, ಸಾಫ್ಟ್ವೇರ್ ಎಂಪ್ಲಾಯೀಸು, ದೊಡ್ಡ ದೊಡ್ಡ IT buildings, ಅದ್ರ ಜೊತೆಗೆ ಸ್ಟ್ರೆಸ್ಸಲ್ಲಿ ಓಡಾಡೋಂತಹ ಜನ, ನ್ಯೂ ಟೆಕ್ನಾಲಜೀಸ್ ಇಷ್ಟೇ. ಬಟ್ ಅದಕ್ಕೂ ಮೀರಿ ಅಮೇರಿಕಾ ತುಂಬ ಸುಂದರವಾಗಿದೆ. ಅದ್ರ ಎನ್ವಿರಾನ್ಮೆಂಟ್ ಅಂತೂ ತುಂಬಾ ತಿಳ್ಕೊಳ್ಳೋ ಅಂಥದ್ದಿದೆ, ತುಂಬ ವಿಸ್ಮಯಕಾರಿಯಾಗಿದೆ. ಸೊ ನಿಮಗೂ ಕೂಡ ಅದನ್ನೆಲ್ಲ ತಿಳ್ಕೊಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇವತ್ತು ನಾನು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರೋ ಪ್ಲೇಸ್ ಹೆಸರು ಬಂದು ಆಲ್ವಿಸೋ ಮೆರಿನಾ ಕೌಂಟಿ ಪಾರ್ಕ್ ಅಂತ. ಈ ಪಾರ್ಕು ನಾನು ಅವಾಗಲೇ ಹೇಳ್ದಾಗೆ ನಮ್ಮ ಮನೆಯಿಂದ ಜಸ್ಟ್ 10 ಮಿನಿಟ್ಸ್ ಡ್ರೈವ್ ಇದೆ. ವಾಕ್ ಮಾಡ್ಕೊಂಡು ಹೋಗೋದಾದರೆ ಒಂದು 30 to 35 minutes ಆಗುತ್ತೆ ಅಷ್ಟೇ. ಈ ಜಾಗ ನನಗೆ ತುಂಬಾ ಸ್ಪೆಷಲ್, ಯಾಕಂದರೆ ನಾವು ಫಸ್ಟ್ ಟೈಮ್ ಕಾರ್ ತೊಗೊಂಡಾಗ ಮನೆಗೆ ಹೋಗೋಕ್ಕೂ ಮುಂಚೆ ನಾವು ಫಸ್ಟು ನಿಲ್ಲಿಸಿದಂಥ ಸ್ಪಾಟ್ ಇದೇನೆ. Because ನಮ್ಮ ಮನೆಗೆ ಹತ್ರ ಇತ್ತು ಅಂದ್ಬಿಟ್ಟು ನಾವು ಈ ಪಾರ್ಕಿಗೆ ಬಂದು ನಾವು ಮನೆಗೆ ಹೋದ್ವಿ. ನಾನು ಈ ಪ್ಲೇಸ್ ಬಗ್ಗೆ ರಿಸರ್ಚ್ ಮಾಡಬೇಕಾದ್ರೆ ನನಗೆ ತಿಳಿದಂತಹ ಕೆಲವು ಮಾಹಿತಿಗಳನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬೇ ಏರಿಯಾದಲ್ಲಿ ಸಾಲ್ಟ್ ಒಂದು ಮೇನ್ ಸೋರ್ಸ್ ಆಗಿತ್ತಂತೆ ಮೊದಲು. ಇಲ್ಲಿ ನಿಮಗೆ ಗೊತ್ತಿರೋ ಹಾಗೆ ನಾವಿರೋದು ಪೆಸಿಫಿಕ್ ಓಷನ್ ಹತ್ರ. ಸೊ ಓಷನ್ ಅಂತ ಅಂದರೆ ಗೊತ್ತಲ್ವಾ, ಸಾಲ್ಟ್ ಎಕ್ಸ್ಟ್ರಾಕ್ಷನ್ಸ್ ಎಲ್ಲ ಜಾಸ್ತಿ ನಡೀತಿರುತ್ತೆ. ನಿಮಗೆ ತಿಳಿದಿರೋ ಹಾಗೆ ಎಲ್ಲ ಪ್ರೊಫೆಷನ್ಸ್ಗೂ ಅದೇ ಆದಂಥ ಗ್ರೂಪ್ ಇರುತ್ತೆ. ಓಕೆ, ಎಕ್ಸಾಂಪಲ್ ಇವಾಗ ಗೋಲ್ಡ್ ಎಕ್ಸ್ಟ್ರಾಕ್ಟ್ ಮಾಡೋರು ಒಂದು ಗುಂಪಿರುತ್ತೆ, ಮತ್ತು ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡೋರು ಗಾಣಿಗರು ಅಂತ ಕರೀತಾರಲ್ವ, ಸೊ ಅವ್ರದ್ದು ಒಂದು ಗುಂಪಿರುತ್ತೆ. ಸೊ ಅದೇ ರೀತಿ ಇಲ್ಲೂ ಕೂಡ ಸಾಲ್ಟ್ನ ಎಕ್ಸ್ಟ್ರಾಕ್ಟ್ ಮಾಡೋರಿಗೆ ಹೊಯ್ಲಾನ್ ಅಂತ ಕರೀತಾಯಿದ್ರು. ಸೊ ಹೊಯ್ಲಾನ್ ಅಮೇರಿಕಾದ ಸ್ಥಳೀಯ ಗ್ರೂಪ್ ಇತ್ತು. ಸೊ ಅವರು ಇಲ್ಲಿ ಸಾಲ್ಟ್ ಎಕ್ಸ್ಟ್ರಾಕ್ಷನ್ನ ಮಾಡ್ತಾಯಿದ್ರು. ಯಾವಾಗ ಜನ ಪೂರ್ವದಿಂದ ಪಶ್ಚಿಮಕ್ಕೆ ಗೋಲ್ಡ್ನ ಹುಡ್ಕೊಂಡು ಬರ್ತಾರೆ, ಅಂದರೆ ಗೋಲ್ಡ್ ಎಕ್ಸ್ಟ್ರಾಕ್ಷನ್ಗೋಸ್ಕರ ಜನ ಪೂರ್ವದಿಂದ ಪಶ್ಚಿಮಕ್ಕೆ ಬರ್ತಾರೆ, ಆವಾಗ ಸಾಲ್ಟ್ ಸ್ಕೇರ್ಸಿಟಿ ಜಾಸ್ತಿ ಆಗುತ್ತೆ. ಅಂದರೆ ಸಾಲ್ಟ್ ಅಂದರೆ ಉಪ್ಪಿನ ಅಭಾವ ಜಾಸ್ತಿ ಆಗುತ್ತೆ. ಪೂರ್ವದಿಂದ ಪಶ್ಚಿಮಕ್ಕೆ ಬರಬೇಕಾದ್ರೆ ಅವರು ಕೂಡ ಉಪ್ಪನ್ನ ಅವ್ರ ಜೊತೆ ತೊಗೊಂಬರ್ತಾಯಿದ್ರು. ಬಟ್ ಅದು ಅಡುಗೆಗಳಿಗೆ ಮಾತ್ರ ಹಾಕ್ತಾಯಿತ್ತು, ಮತ್ತು ಸ್ವಲ್ಪ ದಿನ ಅಷ್ಟೇ ಬರ್ತಾಯಿತ್ತು ಉಪ್ಪು. ಮತ್ತು ಅವರು ವಾಪಸ್ ಹೋಗಿ ತರೋದು ತುಂಬ ಕಷ್ಟ ಆಗ್ತಿತ್ತು. ಸೊ ಏನಕ್ಕೆ ಅಷ್ಟೊಂದು ಉಪ್ಪಿನ ಅವಶ್ಯಕತೆ ಇತ್ತು ಅಂದರೆ, ಇವಾಗೇನೋ ನಮ್ಮ ಹತ್ರ ರೆಫ್ರಿಜಿರೇಟರ್ ಇದೆ, ನಾವು ಆರಾಮಾಗಿ ಫ್ರಿಡ್ಜಲ್ಲಿ ಎಲ್ಲ ಸ್ಟೋರ್ ಮಾಡ್ಕೋಬೋದು ಫುಡ್ನ. ಬಟ್ ಅವ್ರು ಹೇಗೆ ಫುಡ್ ಸ್ಟೋರ್ ಮಾಡಬೇಕಿತ್ತು? ಉಪ್ಪು is the main source ಅವರು ಫುಡ್ಡೆಲ್ಲ ಸ್ಟೋರ್ ಮಾಡೋದಕ್ಕೆ. ಸೊ ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ, ಇಲ್ಲಿ ಉಪ್ಪಿನ ಎಕ್ಸ್ಟ್ರಾಕ್ಷನ್ನ ಸ್ಟಾರ್ಟ್ ಮಾಡ್ತಾರೆ. 1917ರಲ್ಲಿ ಏನಾಗುತ್ತೆ ಅಂದರೆ, ಉಪ್ಪಿನ ಅಭಾವ ತುಂಬ ಹೆಚ್ಚಾಗಿ ಆಲ್ಮೋಸ್ಟ್ 80,000 ಎಕರೆಯಷ್ಟು ಲ್ಯಾಂಡ್ ಏನಿದೆ ಈ ಬೇರೆ ಏರಿಯಾದಲ್ಲಿ, ಅಲ್ಲಿ ಕಂಪ್ಲೀಟು ಉಪ್ಪನ್ನು ಸ್ಟೋರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಾದ ಸ್ವಲ್ಪ ವರ್ಷಗಳ ನಂತರ ಉಪ್ಪಿನ ಎಕ್ಸ್ಟ್ರಾಕ್ಷನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ. ಸೊ ಆವಾಗ ಏನಾಗುತ್ತೆ, ಈ ಭೂಮಿ ಏನಿತ್ತು ಅವರು ಉಪ್ಪು ಎಕ್ಸ್ಟ್ರಾಕ್ಟ್ ಮಾಡೋದಕ್ಕೆ ಯೂಸ್ ಮಾಡ್ತಿದ್ದಂತಹ ಭೂಮಿ ಪಾಳು ಬಿದ್ದೋಗುತ್ತೆ.
ಈ ಪಾಳು ಬಿದ್ದಂತಹ ಭೂಮಿನಲ್ಲಿ ಅದು ಏನಿರುತ್ತೆ, ಉಪ್ಪು ಒಂದು ಬೆಡ್ ಫಾರ್ಮ್ ಮಾಡುತ್ತೆ. ಆ ಬೆಡ್ ಮೇಲೆ ನೀರು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಕಂಪ್ಲೀಟ್ ಸಮ್ಮರ್ ಇದ್ದಾಗ ಏನಾಗುತ್ತೆ, ವಾಟರೆಲ್ಲ ಎವಾಪ್ರೇಟ್ ಆಗಿ ಅದು ಕಂಪ್ಲೀಟ್ ವೈಟ್ ಬೆಡ್ ಥರ ಕಾಣಿಸ್ತಾ ಇರುತ್ತೆ. ಸೊ ಮಳೆಗಾಲದಲ್ಲಿ ಏನಾಗುತ್ತೆ, ನೀರು ಆ ಸಾಲ್ಟ್ ಬೆಡ್ ಮೇಲೆ ಬಿದ್ದಾಗ ಕಂಪ್ಲೀಟ್ ವಾಟರು ಸಾಲ್ಟಿ ಆಗೋಗುತ್ತೆ. ಸೊ ಈ ಸಾಲ್ಟ್ನ ತಡೆಯೋಕ್ಕಾಗ್ದಲೇ ಎಷ್ಟೊಂದು ಮೈಕ್ರೋ ಆರ್ಗ್ಯಾನಿಸಮ್ಸು, ಫಿಶಸ್ಸು ಎಲ್ಲ ಸತ್ತೋಗ್ತವೆ. ಬಟ್ ಇಲ್ಲಿ ಬೆಳೆಯೋದಕ್ಕೆ ಆಗುವಂತಹ ಎರಡು ಬ್ಯಾಕ್ಟೀರಿಯಾಗಳಿದ್ದಾವೆ. ಅವು ಯಾವ್ಯಾವ ಅಂತ ನಾನು ಹೇಳ್ತೀನಿ. ಸ್ಯಾಲಿನಾ ಆ್ಯಂಡ್ ಆಲೋ ಬ್ಯಾಕ್ಟೀರಿಯಮ್ ಅಂತ ಇವೆರಡು ಮೈಕ್ರೋ ಆರ್ಗ್ಯಾನಿಸಮ್ಸ್ ಏನು ಮಾಡುತ್ತೆ, ಇಲ್ಲಿರೋಂತಹ ವಾಟರಲ್ಲಿ ಅದು ಬೆಳೆಯುತ್ತೆ. ಅದ್ರ ಜೊತೆಗೆ ಇಲ್ಲಿರುವಂತಹ ವಾಟರ್ ಕಲರ್ನ ಚೇಂಜ್ ಮಾಡುತ್ತೆ. ಕೆಲವು ಸಲ ಹೇಗೆ ಕಾಣುತ್ತೆ ಅಂದರೆ, ಕೆಲವು ಸಲ ಆರೆಂಜ್ ಕಾಣುತ್ತೆ, ಕೆಲವು ಸಲ ಪಿಂಕ್ ಕಲರ್ ಕಾಣುತ್ತೆ, ಕೆಲವು ಸಲ ಕಂಪ್ಲೀಟ್ ರೆಡ್ ಕಲರ್ ಕಾಣುತ್ತೆ. ಎಷ್ಟು ಭಯ ಆಗುತ್ತೆ ಅಂದರೆ ರೆಡ್ ಕಲರ್ ಕಾಣಿಸಿದಾಗ ಕಂಪ್ಲೀಟ್ ರಕ್ತನೇ ಬರ್ತಿದೆ ಅನ್ನೋ ಥರ ಫೀಲ್ ಆಗುತ್ತೆ. ಅದ್ರ ಜೊತೆಗೆ ಇದೆಲ್ಲ ಫೋಮ್ಸ್ಗಳು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ಫೋಟೋಸ್ ಶೂಟ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ ಈ ಪ್ಲೇಸು ನೋಡೋದಕ್ಕೆ ಮತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೂ ಕೂಡ. ಇದು ಅಷ್ಟೇ ಅಲ್ಲದೆ ಈ ಲೇಕು ತುಂಬ ಪಕ್ಷಿಗಳಿಗೆ ಕೂಡ ವಾಸಸ್ಥಳ ಆಗಿದೆ. ನಾನು ಚೇತನ್ ಇಬ್ಬರು ಸ್ವಲ್ಪ ಟೈಮ್ ವಾಕ್ ಮಾಡಿಬಿಟ್ಟು ನಾವು ಮತ್ತೆ ವಾಪಸ್ ಹೊರಟ್ವಿ. ಸೊ ವಾಪಸ್ ಹೊರಡ್ಬೇಕಾದ್ರೆ ಇಲ್ಲಿ ಒಂದು ಕೆರೆ ಮಾತ್ರ ಅಲ್ಲ, ಇನ್ನೊಂದು ಕೆರೆ ಇದೆ. ಅಲ್ಲಿ ಮಾತ್ರ ನೋಡಿದ್ರೆ water colour normal blue colour ಇದೆ. ನಾನು ನಿಮಗೆ ನೆಕ್ಸ್ಟು ತೋರಿಸ್ತೀನಿ. ಅಲ್ಲಿ ಒಂದು ವಾಕ್ ಪಾತ್ವೇ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ನೋಡ್ಬೋದು ಅದು ವಾಟರ್ನ. ಈಗ ನೋಡ್ತಾ ಇರ್ಬೋದು, ಈ ವಾಟರ್ ಮತ್ತು ಆ ವಾಟರ್ ಎರಡು ಅಟ್ಯಾಚ್ ಆಗಿದೆ, ಆಲ್ಮೋಸ್ಟ್ ತುಂಬ ಹತ್ರನೇ ಇದೆ. ಬಟ್ ಸ್ಟಿಲ್ ಇದು ಮಾತ್ರ ನಾರ್ಮಲ್ ಕಲರ್ ಇದೆ, ಬ್ಲೂ ಕಲರು. ಬಟ್ ಅದು ಮಾತ್ರ ಹೆವಿ ರೆಡ್ ಕಲರ್ ಅಥವಾ ಪಿಂಕ್ ಕಲರ್ ಅಂತ ಹೇಳ್ಬೋದು. ಸೊ ಕಂಪ್ಲೀಟ್ ಈ ವ್ಯೂನ ಎಂಜಾಯ್ ಮಾಡಿಕೊಂಡು ನಾವು ಮತ್ತೆ ಹೊರಟಿದ್ದು ಇನ್ನೊಂದು ಬ್ಯೂಟಿಫುಲ್ ಪ್ಲೇಸು. ವೆಯ್ಟ್ ಮಾಡ್ತಾರಿ, ಹೇಳ್ತೀನಿ ನಾನು ಮುಂದೆ ವಿಡಿಯೋದಲ್ಲಿ. ನಾವು ಅಲ್ಲಿಂದ ಮತ್ತೆ ಹೊರಟಿದ್ದು ಸ್ಯಾನೋಸೆಗೆ. ಸೊ ಸ್ಯಾನೋಸೆ ಏನಕ್ಕೆ ಹೋಗ್ತಿದ್ವಿ ಅಂದರೆ, ನಾವು ಒಬ್ಬರು ಫ್ರೆಂಡ್ನ ಮೀಟ್ ಮಾಡೋದಿತ್ತು. ಸೊ ಅವರು ಏನೋ ಇಸ್ಕೋಬೇಕಿತ್ತು. ಸೊ ಅದಕ್ಕೋಸ್ಕರ ಸ್ಯಾನೋಸೆನಲ್ಲಿ ಹೋಗಿ ಅವ್ರನ್ನ ಮೀಟ್ ಮಾಡಿ ನಾವು ಅಲ್ಲಿಂದ ಹೊರಟಿದ್ದು ಬಂದು ಒಂದು ಬ್ಯೂಟಿಫುಲ್ ಗಾರ್ಡನ್ ಅದು.
ಇಂಡಿಯಾದಲ್ಲಿ ಕಾಲು ಹೊರಗಿಟ್ರೆ ಸಾಕು, ಬ್ಯಾಂಗ್ಳೂರ್ನಲ್ಲಿ ಎಲ್ಲೇ ನೋಡಿದ್ರು ಸುತ್ತ ನಮ್ಮ ಸುತ್ತ ಬಿಲ್ಡಿಂಗ್ಗಳೇ ಕವರ್ ಆಗಿರುತ್ತೆ. ಬಟ್ ಇಲ್ಲಿ ನನಗೆ ಯಾವಾಗಲೂ ಯಾವ ಥರ ಫೀಲ್ ಆಗುತ್ತೆ ಅಂದರೆ ಆಕಾಶ ಭೂಮಿ ತುಂಬ ಕ್ಲೋಸ್ ಆಗಿದೆ ಅಂತ ಫೀಲ್ ಆಗುತ್ತೆ. ಯಾಕಂದರೆ ಇಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ಗಳು ತುಂಬಾ ಕಮ್ಮಿ ಇರುತ್ತೆ. ನಾನು ಇವಾಗ ನಿಮಗೆ ತೋರಿಸ್ತಾ ಇರೋದು ಸ್ಯಾನೋಸೆ ರೋಡು. ಆ್ಯಕ್ಚುಲಿ ಸ್ಯಾನೋಸೆ, ಸ್ಯಾಂಟಾ ಕ್ಲಾರಾ ಇವೆಲ್ಲ ಪ್ಲೇಸ್ಗಳಲ್ಲಿ ಅಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ಗಳು ತುಂಬಾ ಕಮ್ಮಿ. ಮತ್ತು ಇಲ್ಲಿ ಎಲ್ಲರೂ ಕಟ್ಟಿಗೆಯಿಂದನೇ ಮನೆಗಳನ್ನ ಕಟ್ಟುತ್ತಾರೆ. ಯಾಕಂದರೆ ಸುನಾಮಿ ಮತ್ತು ಅರ್ಥ್ಕ್ವೇಕ್ ಎಲ್ಲ ಜಾಸ್ತಿ ಅಲ್ವಾ, ಸೊ ಅದಕ್ಕೋಸ್ಕರ ಕಟ್ಟಿಗೆಯಿಂದ ಮನೆಗಳನ್ನ ಕಟ್ಟುತ್ತಾರೆ. ನನಗೆ ಮತ್ತೊಂದು ಖುಷಿ ಕೊಡುವಂಥ ವಿಷಯ ಇಲ್ಲಿ ಏನಂದರೆ, ನಾವು ಮನೆಯಿಂದ ಹೊರಗಡೆ ಬರ್ತಿದ್ದಾಗೇ ನಮಗೆ ಸುತ್ತ ಮೌಂಟೇನ್ಸೇ ಕಾಣುತ್ತೆ. ನನಗೆ ಕಾರಲ್ಲಿ ಡ್ರೈವ್ ಮಾಡಬೇಕಾದ್ರೆ ಯಾವ ಥರ ಅನಿಸುತ್ತೆ ಅಂದರೆ, ಯಾರೋ ಒಬ್ಬರು ಏನಂತಾರೆ ವಾಲ್ಪೇಪರ್ ಏನೋ ಹಾಕಿದಾರೇನೋ ಮೌಂಟೇನ್ಸು, ನಾವು ಅಲ್ಲಿ ಹೋಗ್ತಿದ್ದೀವಿ ಅಂತ ಫೀಲ್ ಆಗುತ್ತೆ. ಅಷ್ಟು ಚೆನ್ನಾಗಿರುತ್ತೆ, ಬ್ಯೂಟಿಫುಲ್ ವ್ಯೂ ಕಾಣಿಸುತ್ತೆ ಆ್ಯಂಡ್ ಪೀಸ್ಫುಲ್ಲಾಗಿ ಕೂಡ ಇರುತ್ತೆ. ಅಂದರೆ ಜನ ಜಾಸ್ತಿ ಇರೋದಿಲ್ಲ, ಬರೀ ಏನಂತಾರೆ ತುಂಬ ಸೈಲೆಂಟ್ ಇರುತ್ತೆ. ನಾವು ನಮ್ಮ ಫ್ರೆಂಡ್ನ ಮೀಟ್ ಮಾಡಿಬಿಟ್ಟು ನೆಕ್ಸ್ಟ್ ಹೊರಟಿದ್ದ ಪ್ಲೇಸ್ ಬಂದು ಒಂದು ಬ್ಯೂಟಿಫುಲ್ ಗಾರ್ಡನ್. ಅದು ಬಂದು ರೋಸ್ ಗಾರ್ಡನ್. ಇಲ್ಲಿ ರೋಸ್ ಗಾರ್ಡನ್ಗೆ ಏನು ಫೀಸ್ ಏನು ಕಟ್ಟಿ ಹೋಗುವಂಥದ್ದೇನಿಲ್ಲ, ತುಂಬಾ ಚೆನ್ನಾಗಿದೆ ರೋಸ್ ಗಾರ್ಡನ್. ಅದು ಬಂದು ಗೌರ್ಮೆಂಟ್ ಮೇಂಟೈನ್ ಮಾಡಿರುವಂಥ ರೋಸ್ ಗಾರ್ಡನ್ ಇದು. ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದಾರಂತ ನೀವೇ ನೋಡಿ. ನನಗೆ ಅಲ್ಲಿರುವಂತಹ ರೋಸ್ಗಳು ನೋಡಿಬಿಟ್ಟು ಫುಲ್ ಖುಷಿ ಆಗೋಯಿತು. ಯಾವ ಸಾಂಗ್ ನೆನಪಾಗ್ತಿತ್ತು ಅಂದರೆ ಹೂವೇ ಹೂವೇ ಅಂತ ಒಂದು ಸಾಂಗ್ ಬರುತ್ತಲ್ಲ, ಅದೇ ಸಾಂಗ್ ನೆನಪಾಗ್ತಿತ್ತು. ಅದ್ರ ಜೊತೆಗೆ ಅಲ್ಲಿ ಒಬ್ಬರು ಸಾಂಗ್ ಆಡ್ತಾಯಿದ್ರು, ಮ್ಯೂಸಿಕ್ ಇದು ಮಾಡ್ತಾಯಿದ್ರು, ತುಂಬಾ ಚೆನ್ನಾಗಿತ್ತು. ಅದನ್ನ ಆ ಮ್ಯೂಸಿಕ್ ಕೇಳಿಕೊಂಡು ರೋಸ್ ಗಾರ್ಡನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ. ಅದ್ರ ಜೊತೆ ಫೋಟೋ ಶೂಟ್ಸ್ ಮಾತ್ರ ಕೇಳ್ತೀರಾ, ನೀವೇ ನೋಡಿ ಗೊತ್ತಾಗುತ್ತೆ. ಯಾವ ಸಂದಿಗೆ ಹೋದರೂ ಎಲ್ಲೇ ಹೋದರೂ ಬರೀ ಫೋಟೋ ಶೂಟ್ಸ್ಗಳೇ ನಡೀತಾ ಇತ್ತು. Because spring time ಬೇರೆ, ತುಂಬ ರೋಸಸ್ಸು ತುಂಬಾ ಚೆನ್ನಾಗಿತ್ತು. ಎಲ್ಲ ರೋಸಸ್ಸು ಹರಳಿದ್ದು ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇಷ್ಟೊಳ್ಳೆ ಪ್ಲೇಸಿಗೆ ಬಂದು ನಾನು ಕೂಡ ರೋಸಸ್ ಇರೋವಂಥ ಡ್ರೆಸ್ ಹಾಕ್ಕೊಂಡು ಬಂದಮೇಲೆ ಹೇಗೆ ತಾನೇ ಮಿಸ್ ಮಾಡೋಕ್ಕಾಗುತ್ತೆ ವಿಡಿಯೋ ಮಾಡೋದನ್ನು. ಸೊ ನಾನು ಕೂಡ ತುಂಬ ವಿಡಿಯೋಸ್ ಮಾಡಿಕೊಂಡೆ, ತುಂಬಾ ಖುಷಿ ಆಯಿತು ನನಗೆ. Because ನನ್ನ ಡ್ರೆಸ್ಗೂ ಫ್ಲವರ್ಸ್ಗೂ ಎಲ್ಲ ಮ್ಯಾಚ್ ಆಗ್ತಾಯಿತ್ತು ತುಂಬಾ. ಕಾಮಿಡಿ ಏನಂದರೆ ಯಾವುದೇ ಸೆಕ್ಷನ್ಗೆ ಹೋದ್ರೂ ಮಲ್ಕೊಂಡೆಲ್ಲ ಶೂಟ್ ಮಾಡ್ತಾಯಿದ್ರು. ನನಗೆ ನೋಡಿ ನಗು ತಡೆಯೋಕ್ಕಾಗ್ತಿರ್ಲಿಲ್ಲ. Because ಅಷ್ಟೊಂದು ಜನ, ನೀವು ಯಾವುದೇ ಲೈನ್ಗೆ ಹೋದ್ರೂ ಒಬ್ರಲ್ಲ ಒಬ್ಬರು ಮಲ್ಕೊಂಡು ಹಿಂದೆ ಮಿರರ್ ಇಟ್ಕೊಂಡು ಫುಲ್ ಸಖತ್ತಾಗಿ ಶೂಟ್ಸ್ ಮಾಡ್ತಾಯಿದ್ರು. ಕಂಪ್ಲೀಟ್ ವಿಡಿಯೋ ನೀವೇ ನೋಡಿ ಗೊತ್ತಾಗುತ್ತೆ. ಕೊರಿಯನ್ ಗರ್ಲ್ಸ್ ಇರ್ಬೋದು, ಚೈನಾ ಗರ್ಲ್ಸ್ ಇರ್ಬೋದು, ಸಖತ್ತಾಗಿದ್ರು, ನೋಡೋದಕ್ಕೂ ತುಂಬ ಚೆನ್ನಾಗಿದ್ರು. ಮೊದಲೇ ಅವ್ರು ಫೇರ್ ಇರ್ತಾರೆ, ಸಕ್ಕತ್ತಾಗಿ ಕಾಣಿಸ್ತಾ ಇದ್ರು. ಆ್ಯಂಡ್ ಅದರಲ್ಲಿ ಮಧ್ಯೆ ಫೋಟೋಶೂಟ್ಗೆ ರೆಡಿಯಾಗಿ ಬೇರೆ ಬಂದಿದ್ರು. Some girls are looking like angels ಥರ ರೆಡಿ ಆಗಿದ್ರು. ತುಂಬ ಚೆನ್ನಾಗಿ ಅನ್ನಿಸ್ತು ನಂಗಂತೂ, ಫುಲ್ ಖುಷಿ ಆಯಿತು ಎಲ್ಲರೂ ನೋಡಿ. ಎಷ್ಟು ಖುಷಿ ಆಗ್ತಿತ್ತು ಅಂದರೆ ಈ ಫ್ಲವರ್ಸ್ಗಳನ್ನ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಕಲರ್ಫುಲ್ ಆಗಿದೆ. ನಾನಂತೂ ಈ ಥರ ವೆರೈಟೀಸ್, ತುಂಬ ವೆರೈಟೀಸ್ ಇದೇ ಫಸ್ಟ್ ಟೈಮ್ ನೋಡಿದ್ದು. ಅದು ಅಲ್ಲದೆ ಇದು ಮುನ್ಸಿಪಲ್ ಅವ್ರು ಮೇಂಟೈನ್ ಮಾಡಿರೋಂತಹ ಪಾರ್ಕು. ನನಗಂತೂ ಫುಲ್ ಖುಷಿ ಆಯಿತು, ಅವರು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಮತ್ತು ಅದ್ರ ಜೊತೆಗೆ ತುಂಬಾ ಡಿಫ್ರೆಂಟ್ ವೆರೈಟೀಸ್ ಕಲರ್ಸು, ಸಖತ್ ಇಷ್ಟ ಆಯಿತು ನನಗೆ ಈ ಫ್ಲವರ್ ಗಾರ್ಡನ್. ಪುಟಾಣಿ ಮಕ್ಕಳಂತೂ ಏಂಜಲ್ಸ್ ಥರ ರೆಡಿ ಆಗಿಬಿಟ್ಟು ಫೋಟೋಶೂಟ್ ಮಾಡಿಸ್ಕೋತಾ ಇದ್ರು. ಅದಂತೂ ನೋಡೋದಕ್ಕೆ ಕಣ್ಣಿಗೆ ಹಬ್ಬನೇ ಅಂತ ಹೇಳ್ಬೋದು. ಈ ಫ್ಲವರ್ಸ್ ಮಧ್ಯೆ ನನಗಂತೂ ತುಂಬ ಜನ ಇಂಡಿಯನ್ಸ್ ಕಾಣಿಸಿದ್ರು, ಅದಕ್ಕಿಂತ ಖುಷಿ ಬೇಕಾ ನಮಗೆ?
ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತಂತ ಭಾವಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಜೊತೆ ಸೇರಿ ನೀವು ಕೂಡ ಅಮೇರಿಕಾನ ಎಕ್ಸ್ಪ್ಲೋರ್ ಮಾಡಬೇಕು, ಅಮೇರಿಕಾದ ಲೈಫ್ ಸ್ಟೈಲ್ ಬಗ್ಗೆ ತಿಳ್ಕೊಬೇಕಂತ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ನನ್ನ ಇನ್ಸ್ಟಾ ID ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಅಲ್ಲಿ ಕೂಡ ಹೋಗಿ ನನ್ನ ವಿಡಿಯೋಸ್ನ ನೋಡ್ಬೋದು. ಅದರ ಜೊತೆಗೆ ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತು ಯೂಟ್ಯೂಬ್ನಲ್ಲಿ ಬೆಲ್ ಬಟನ್ ಇದೆಯಲ್ಲ, ಅಲ್ಲಿ ಹೋಗಿ ಪ್ರೆಸ್ ಮಾಡಿ, ಸೊ that ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದಾಗೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.